ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈ ಭವ್ಯ ಕಟ್ಟಡವನ್ನು ಮಕ್ಕಳಿಗಾಗಿ ವಿಶೇಷವಾಗಿ, ಶೈಕ್ಷಣಿಕ ಪ್ರವಾಸಕ್ಕೆ ವಿಶೇಷವಾಗಿ ಹಾಗೂ ಸಾಮಾನ್ಯ ಪ್ರವಾಸಿಗರಿಗೆ ಇದನ್ನು ತೆರೆದಿಡಬೇಕು ಅಂಥೇಳಿ ಚರ್ಚೆ ಮಾಡಿ ಅದನ್ನು ಒಂದು ಸ್ವರೂಪಕ್ಕೆ ತಂದು ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಆ ವಿನಂತಿಗೆ ಮನ್ನಿಸಿ ಇವತ್ತಿನಿಂದ ನಮ್ಮ ಕಟ್ಟಡವನ್ನು, ವಿಧಾನಸೌಧ ಕಟ್ಟಡವನ್ನು, ಈ ಒಂದು ದೇಗುಲವನ್ನು ಸಾರ್ವಜನಿಕರ ಪ್ರವಾಸಕ್ಕೆ, ಗೈಡೆಡ್ ಟೂರ್ಗೆ ನಾವು ಇವತ್ತು ಅನುಕೂಲ ಮಾಡಿಕೊಡ್ತೀವಿ. ಅದರ ಉದ್ಘಾಟನೆಯನ್ನು ಮಾನ್ಯ ಸಭಾಧ್ಯಕ್ಷರು, ಸಭಾಪತಿಗಳ ಒಂದು ಉಪಸ್ಥಿತಿಯೊಳಗೆ ಈಗ ಪ್ರಾರಂಭ ಮಾಡಿದ್ದೇವೆ. ಬಂಧುಗಳೇ, ಇದು ಒಂದು ಸಣ್ಣ ಕಟ್ಟಡವಲ್ಲ, ಇದು ಜಗತ್ತಿನಲ್ಲೇ ಅತ್ಯಂತ ಸುಂದರವಾಗಿರ್ತಕ್ಕಂಥ ಕಟ್ಟಡ, ಅದು ಬೇರೆ. ಆದರೆ ವಿಧಾನಸೌಧ ನಮ್ಮ ಪ್ರಜಾಪ್ರಭುತ್ವದ ದೇಗುಲು. ಪ್ರಜಾಪ್ರಭುತ್ವ ದೇಗುಲ ದರ್ಶನವನ್ನು ಭವಿಷ್ಯತ್ ಜನಾಂಗಕ್ಕೆ, ವಿದ್ಯಾರ್ಥಿಗಳಿಗೆ, ಆಸಕ್ತರಿಗೆ ಇದರ ದರ್ಶನವನ್ನು ಮಾಡಿಸುವ ಉದ್ದೇಶದಿಂದ ಈ ಒಂದು ಪ್ರವಾಸ ಆಯೋಜನೆಯನ್ನು ಮಾಡುವ ಉದ್ದೇಶವನ್ನು ನಾವೆಲ್ಲ ಇಟ್ಕೊಂಡಿದ್ದೇವೆ. ವಿಧಾನಸಭೆ, ವಿಧಾನ ಪರಿಷತ್ತು, ಈ ಒಂದು ಅಧಿವೇಶನ ನಡೀತಕ್ಕಂಥ ಸ್ಥಳಗಳು ಅತ್ಯಂತ ಮಹತ್ವದ ಪ್ರಜಾಪ್ರಭುತ್ವದ ಸ್ಥಳಗಳು, ಪ್ರಜಾಪ್ರಭುತ್ವದ ಶಕ್ತಿ ಕೇಂದ್ರ ವಿಧಾನಸೌಧ. ಸಂವಿಧಾನದ ಚೌಕಟ್ಟಿನಡಿ ಜನರ ಬದುಕನ್ನು, ಜನರ ಬದುಕಿನ ಕಾರ್ಯವಿಧಾನವನ್ನು, ವಿಧೇಯಕಗಳನ್ನು ಮಾಡಿ ಆ ಚೌಕಟ್ಟಿನ ಶಿಸ್ತಿನ ಬದುಕನ್ನು ಆಗು ಮಾಡೋದಕ್ಕೆ ವಿಧೇಯಕಗಳನ್ನು ರೂಪಿಸಿ ಸುನಿಶ್ಚಿತಗೊಳಿಸ್ತಕ್ಕಂಥ ಒಂದು ಸ್ಥಳ ಈ ವಿಧಾನಸಭೆ, ವಿಧಾನ ಪರಿಷತ್ತು. ಅವುಗಳು ಇವಲ್ಲಿವರೆಗೆ ನೀವು ಚಿತ್ರದಲ್ಲಿ ನೋಡ್ತಿದ್ರಿ, ಪೇಪರ್ನಲ್ಲಿ ನೋಡ್ತಿದ್ರಿ, ಅಥವಾ ಅಧಿವೇಶನಗಳು ನಡೆದಾಗ ಎಮ್ ಎಲ್ ಎಗಳು, ಮಂತ್ರಿಗಳು, ಸಭಾಧ್ಯಕ್ಷರು, ಸಭಾಪತಿಗಳ ಪಾಸ್ ಪಡೆದು ಬಹಳ ಕಡಿಮೆ ಸಂಖ್ಯೆಯೊಳಗೆ ತಮಗೆ ಅವುಗಳನ್ನು ನೋಡೋದಕ್ಕೆ ಸಾಧ್ಯವಾಗ್ತಿತ್ತು. ಆದರೆ ಈ ಶಕ್ತಿ ಕೇಂದ್ರಗಳನ್ನು, ಪ್ರಜಾಪ್ರಭುತ್ವದ ನೈಜವಾಗಿರ್ತಕ್ಕಂಥ ಈ ಕಂಬಿಗಳನ್ನು ತಮಗೆ ತೋರಿಸ್ಬೇಕು, ಮಕ್ಕಳಿಗೆ ತೋರಿಸ್ಬೇಕು. ಇದು ಉಳಿದ ಮನರಂಜನೆಯ ಪ್ರವಾಸ ಅಲ್ಲ. ಇದು ಯಾರು ಮಗು, ವಿದ್ಯಾರ್ಥಿ, ಯುವಕ ಈ ನಮ್ಮ ವಿಧಾನಸೌಧದ ಪ್ರವಾಸವನ್ನ ಪೂರ್ಣ ಮುಗಿಸಿ ಹೋಗ್ತಾನೋ, ಇದನ್ನ ಯಾವ ಕಾರಣಕ್ಕೂ ಯಾರೂ ಮನರಂಜನೆ ಅಂತ ತಿಳ್ಕೊಬಾರ್ದು. ಪ್ರಜಾಪ್ರಭುತ್ವದಲ್ಲಿ ನನ್ನ ಪಾತ್ರ ಏನು? ವಿಧಾನಸಭೆ, ವಿಧಾನ ಪರಿಷತ್ಗೆ ನೀವು ಆ ಹಾಲ್ ನೋಡಕ್ ಬಂದಾಗ ನಿಮ್ಮಲ್ಲಿ ಕನಸುಗಳು ಬೀಜಾಂಕರ ಆಗಬೇಕು, ಗುರಿಗಳು ಬೀಜಾಂಕರ ಆಗಬೇಕು. ನಾನು ಆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂಡ್ಬೇಕು ಒಂದ್ ದಿವಸ, ನಾನು ಸಭಾಪತಿಗಳ ಕುರ್ಚಿ ಮೇಲೆ ಕೂಡ್ಬೇಕು, ನಾನು ವಿರೋಧ ಪಕ್ಷದ ನಾಯಕನಾಗಿ ಹೋರಾಟ ಮಾಡ್ಬೇಕು, ನಮ್ಮ ಕ್ಷೇತ್ರದ ಕುರ್ಚಿ ಅದು, ಅಲ್ಲಿ ನಾನು ಪ್ರತಿನಿಧಿಯಾಗಿ ಬರಬೇಕು ಅನ್ನುವ ಆ ಕನಸುಗಳು, ಆ ಬಯಕೆ, ಆಶೆಗಳು, ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡಬೇಕು ಅನ್ನುವಂಥ ಆ ಛಲದಿಂದ ನೀವು ಆ ಕನಸುಗಳನ್ನು ಕಂಡು ಆ ಆಶೆ ನಿರೀಕ್ಷೆಗಳು ನಿಮ್ಮಲ್ಲಿ ಬೀಜಾಂಕುರ ಮಾಡಿಸೋದಕ್ಕಾಗಿ ಈ ಪ್ರವಾಸ. ಇದು ಕೇವಲ ಹಂಗ ಒಂದು ಸುತ್ತ ಹೊಡೆದು ಹಿಂಗೆ ನೋಡಿ ಹೋಗೋದಲ್ಲ. ಜಗತ್ತಿನೊಳಗೆ ಈ ಒಂದು ವಿಧಾನಸೌಧ ಕಟ್ಟಡ ಕೆ ಸಿ ರೆಡ್ಡಿಯವರ ಕಾಲದೊಳಗೆ ಜವಾಹರ್ಲಾಲ್ ನೆಹರು ಅವರು ಅಡಿಗಲ್ಲು ಹಾಕಿರ್ತಕ್ಕಂಥ ಸಂದರ್ಭ, ಕೆಂಗಲ್ ಹನುಮಂತಯ್ಯನವರು ಇದನ್ನು ಪೂರ್ಣಗೊಳಿಸಿರ್ತಕ್ಕಂಥ ದೊಡ್ಡ ಆರ್ಕಿಟೆಕ್ಟ್ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದರು. ಈ ವಿಧಾನಸೌಧ ಸುತ್ತ ನೋಡಿ ನೀವು, ಒಂದು ಕಡೆ ಮಹಾತ್ಮ ಗಾಂಧಿ ಧ್ಯಾನಸ್ಥರಾಗಿ ಆಸೀನರಾಗಿದ್ದಾರೆ, ಮತ್ತೊಂದು ಕಡೆ ಜವಾಹರ್ಲಾಲ್ ನೆಹರು ಅವ್ರು ನೋಡ್ತೀರಿ, ಅಂಬೇಡ್ಕರ್ ಅವ್ರು ನೋಡ್ತೀರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ನೋಡ್ತೀರಿ, ಸಾಮಾಜಿಕ ನ್ಯಾಯದ ಹರಿಕಾರ ದೇವರಾಜ್ ಅರಸ್ ಅವ್ರು ನೋಡ್ತೀರಿ, ನಿಜಲಿಂಗಪ್ಪನವ್ರನ್ನ ನೋಡ್ತೀರಿ. ಈ ಪ್ರದೇಶಕ್ಕೆ ಕಾಲಿಟ್ಟಾಗನೇ ಯಾರು ನಮ್ಮ ದೇಶವನ್ನ ಗುಲಾಮಗಿರಿಯ ಸಂಕೋಲೆಗಳನ್ನ ಕಿತ್ತೊಗೆದು ಸ್ವತಂತ್ರ ಭಾರತವನ್ನಾಗಿ ಮಾಡಿ ನಮಗೆ ಈ ದೊಡ್ಡ ಪ್ರಜಾಪ್ರಭುತ್ವದ ಆಸ್ತಿಯನ್ನು ಏನು ನೀಡಿದ್ದಾರೆ, ಅವರ ನೆನಪುಗಳನ್ನು ಮೆಲುಕು ಹಾಕ್ತಾ ವಿಧಾನಸೌಧದ ಕಟ್ಟಡದೊಳಗೆ ವಿಧಾನಸಭೆ, ವಿಧಾನ ಪರಿಷತ್ತು ನೀವು ನೋಡುವಾಗ ನಿಮ್ಮಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಭಾವನೆಗಳನ್ನ ಮೂಡಿಸ್ಬೇಕು ಅನ್ನೋದು ಈ ಪ್ರವಾಸದ ಉದ್ದೇಶ ಬಂಧುಗಳೇ.